ನಮಸ್ತೆ ಸರ್.
ನಮಸ್ತೆ ಮೇಡಮ್.
ತಮ್ಮ ಹೆಸರು?
ದಿಲೀಪ್ ಕುಮಾರ್ ಅಂತ.
ಹಾಂ ಸರ್, ನೀವು ಎಷ್ಟು ವರ್ಷದಿಂದ ಕೃಷಿ ಮೇಳದಲ್ಲಿ ಸ್ಟಾಲ್ ಹಾಕ್ತಿದ್ದೀರಾ?
ಮೇಡಮ್, ಇದು ನಾನು ಒಂದು ಐದು ವರ್ಷದಿಂದ ಈ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾಯಿದ್ದೆ. ನಾವು ಮಂಡ್ಯ, ಮೈಸೂರು ಮತ್ತು ಇಲ್ಲಿ Bengaluru, ಇಲ್ಲಿ ಎಲ್ಲ ಕೃಷಿ ಮೇಳದಲ್ಲೂ ಭಾಗವಹಿಸ್ತಾ ಇದ್ದೇವೆ.
ಹ್ಮ್ ಸರ್, Krishi mela ಬಗ್ಗೆ ಏನು ಅನಿಸಿದೆ ಈ ವರ್ಷದ Krishi mela ಬಗ್ಗೆ?
ಮೇಡಮ್, Krishi mela ಅಂದರೆ ಇದು ರೈತರಿಗೋಸ್ಕರನೇ ಮಾಡಿರೋ ಅಂಥ ಒಂದು ಮೇಳ.
ಹ್ಮ್
ಇಲ್ಲಿ ರೈತರಿಗೆ ಎಲ್ಲ ಥರ ಅವ್ರಿಗೆ ಪ್ರತಿಯೊಂದು ಬೇರೆ ಬೇರೆ ಕಡೆ ಹೋಗಿ ಹುಡುಕ ಬರಬೇಕು. ಇಲ್ಲಿ ಎಲ್ಲನೂ ಇಲ್ಲೇ ಒಂದೇ ಜಾಗದಲ್ಲಿ ಅವ್ರಿಗೆ ಬೇಕಾದಂಥ ಒಂದು ಪ್ರತಿಯೊಂದು ಮಾಹಿತಿನೂ ಒದಗುತ್ತೆ.
ಹ್ಮ್
ಅದರಿಂದ Krishi mela ಅಂದರೆ ರೈತರಿಗೆ ಒಳ್ಳೆ ಒಂದು ಸದುಪಯೋಗ ಪಡಿಸ್ಕೋಬೋದು ಮೇಡಮ್.
ಹಾಂ ಸರ್, ಕಳೆದ ವರ್ಷಕ್ಕೂ ಮತ್ತೆ ಈ ವರ್ಷಕ್ಕೂ ಏನು ವ್ಯತ್ಯಾಸ ಅನಿಸ್ತಿದೆ? ಏನು ಹೊಸ ಹೊಸ ಬದಲಾವಣೆಗಳಾಗಿದ್ದಾವೆ ಕೃಷಿ ಮೇಳದಲ್ಲಿ?
ಮೇಡಮ್, ಕಳೆದ ವರ್ಷಕ್ಕೂ ಈ ವರ್ಷಕ್ಕೂ ಬದಲಾವಣೆ ಅಂತ ಏನಿಲ್ಲ, ಬಟ್ ರೈತರ ಒಂದು ಜವಾಬ್ದಾರಿಯುತವಾಗಿ ಈ ಒಂದು ಭಾಗವಹಿಸ್ಬೇಕು ಅಂತ ಲಾಸ್ಟ್ ಇಯರ್ ಇಯರ್ ಇಂಪ್ರೂವ್ಮೆಂಟ್ ಆಗಿದೆ ಸರ್.
ಹ್ಮ್ ಜಾಸ್ತಿ ಬರ್ತಾ ಇದ್ದಾರೆ.
ಅಂದರೆ ರೈತರು ಜಾಸ್ತಿ ಬರ್ತಾ ಇದ್ದಾರೆ
ಹ್ಮ್ ಅಂದ್ರೆ ನಿಮ್ಗೆ ಬಂದು ನಿಮ್ಮನ್ನ ಅಪ್ರೋಚ್ ಮಾಡಿ ಇನ್ಫಾರ್ಮೇಶನ್ ತಗೊಳ್ಳೋದ್ರಲ್ಲಿ ರೈತರು ಹೇಗಿದ್ದಾರೆ ಸರ್? ಅವ್ರ ರಿಯಾಕ್ಷನ್ಸ್ ಹೇಗಿದ್ದಾವೆ?
ಮೇಡಮ್. ರೈತರು ಇಲ್ಲಿ ಬಂದಾಗ ಅವ್ರಿಗೆ ಬೇಕಾದಂಥದ್ದು ಕಂಡಾಗ ಅವರು ಬಂದು ಅದು ಒಂದು ಮಾಹಿತಿನ ಪಡೆದೇ ಪಡಿತಾರೆ.
ಹ್ಮ್
ಅವ್ರಿಗೆ ಬೇಕು ಅಂತ ಅವ್ರಿಗೆ ಅನ್ನಿಸಿದ್ದನ್ನು ಯಾವುದೇ ರೀತಿಯ ಕಳ್ಕೊಳ್ಳೋಕೆ ಇಷ್ಟಪಡಲ್ಲ. ಅವ್ರು ಬಂದು ಈ ಒಂದು ತಳಿ ಬಗ್ಗೆ ಮಾಹಿತಿಯನ್ನು ಪಡಿತಾರೆ. ಇದು ಯಾವ ಥರ ಬೆಳಿಬೇಕು, ಇದಕ್ಕೆ ರೋಗ ಬರುತ್ತೋ ಬರಲ್ವೋ, ಮತ್ತು ಇದಕ್ಕೆ ಏನು ನಾವು ಬೇಸಾಯ ಪದ್ಧತಿ ಮಾಡಬೇಕು, ಅದು ಗೊತ್ತಿಲ್ಲದೆ ಅದನ್ನ ತಿಳ್ಕೊಂಡು ಹೋಗ್ತಾರೆ.
ಹ್ಮ್
ಅದು ಮತ್ತು ಅವ್ರಿಗೆ ಬೇಕು ಅಂತ ನಾವು ಹೆಚ್ಚಿನ ಒಂದು ಮಾಹಿತಿ ಬೇಕು ಅಂದ್ರೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ಗಳನ್ನು ತಗೊಂಡೋಗಿರ್ತಾರೆ.
ಹ್ಮ್
ಅದನ್ನ ರೈತರು ಒಳ್ಳೆ ಸದುಪಯೋಗ ಪಡಿಸ್ಕೊತಾ ಇದ್ದಾರೆ ಅಂತ ಒಂದು ಭಾವನೆ ಇದೆ ಮೇಡಮ್.
ಒಟ್ಟಾರೆ Krishi mela ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನು ಮೇಡಮ್, ಒಟ್ಟಾರೆ Krishi mela ಬೆಸ್ಟ್ ಮೇಡಮ್.
ಒಟ್ ಹ್ಮ್
ಒಂಥರ ಇದು ಹೆಂಗೆ ಅಂದ್ರೆ Krishi mela ಈ ಒಂದು ಭಾಗವಹಿಸ್ರೆ high tech farmer happy farmer ಅಂತ ನಾವೊಂದು ಸ್ಲೋಗನ್ ಕೊಟ್ಟಿದ್ದೀನಿ.
ಹ್ಮ್
ಅದೇ ಇದು ರೈತರಿಗೆ ಒಂದು ಸಂತೋಷಕರವಾದ ಒಂದು ಕೃಷಿ ಮೇಳದಲ್ಲಿ ಅವ್ರಿಗೆ ಸಂತೋಷವಾಗಿ ಜೀವನ ನಡೆಸೋ ಒಂದು ಎಲ್ಲ ಸ ಮಾಹಿತಿಗಳು ಸದುಪಯೋಗ ದೊರಕುತ್ತೆ madam.
ಹ್ಮ್ Thank you, thank you sir.
Okay, thank you madam.